ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ Togarikayi pulav. ತುಂಬಾ ರುಚಿಯಾದ ಒಂದು ರೆಸಿಪಿ, ಒಳ್ಳೆ ಸುವಾಸನೆ ಮತ್ತು ತುಂಬಾ ಟೇಸ್ಟಿಯಾದ ಪರ್ಫೆಕ್ಟ್ ಬ್ರೇಕ್ಫಾಸ್ಟ್ ಲಂಚ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೈಸರ್ಗಿಕವಾದ ತೊಗರಿಕಾಯಿ ಅಕ್ಕಿ ಹಾಗೂ ಮನೆಯಲ್ಲಿಯೇ ಇರುವಂತಹ ಮಸಾಲೆ ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿ ಮಾಡಬಹುದಾದ ಸುಲಭವಾದ ರೆಸಿಪಿ. ತೊಗರಿಕಾಯಿಯಲ್ಲಿ ಪ್ರೋಟೀನ್, ವಿಟಮಿನ್, ಫೈಬರ್, ಐರನ್ ಹೆಚ್ಚಾಗಿ ಇರೋದ್ರಿಂದ ಇದು ಒಂದು ಆರೋಗ್ಯಕರ ಒಳ್ಳೆಯ ರೆಸಿಪಿ ಅಂತಾನೆ ಹೇಳ್ಬೋದು. ತಯಾರಿಸಲು ಸರಳ, ಆದರೆ ರುಚಿಯಲ್ಲಿ ತುಂಬಾ ವಿಶೇಷ. ತೊಗರಿಕಾಯಿ ಸೀಸನಲ್ ವೆಜಿಟೇಬಲ್ ಆಗಿರೋದ್ರಿಂದ ಅದು ಸಿಗುವಾಗಲೇ ಅದರ ಲಾಭ ಮತ್ತು ರುಚಿಯನ್ನು ಪಡೆಯಬೇಕು. ಇಂಗ್ರೀಡಿಯೆಂಟ್ಸ್ನಲ್ಲಿ ನೋಡಿ, ಈ ರೀತಿ ನಾನು ಸ್ವಲ್ಪ ಪುದೀನ ಎಲೆ ಹಾಗೂ 2 ಮೀಡಿಯಂ ಸೈಜ್ ಈರುಳ್ಳಿ, ಕರಿಬೇವು, ಪಲಾವ್ ಎಲೆ, 5 ಹಸಿಮೆಣಸಿನ್ಕಾಯಿನ ಈ ರೀತಿ ನಾನು ತಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಕೊಳ್ಬೋದು ಬೇಕಾದ್ರೆ. 2 ಮೀಡಿಯಂ ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮಸಾಲೆಗೆ. ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ 20, ಬ್ಯಾಡಗಿ ಮೆಣಸಿನ್ಕಾಯಿ 8 ಹಾಗೂ ಕೊತ್ತಂಬರಿ ಕಡ್ಡಿ, ಈರುಳ್ಳಿ 1, ತೆಂಗಿನಕಾಯಿ 3 ಟೇಬಲ್ ಸ್ಪೂನು, ಬೆಳ್ಳುಳ್ಳಿ 15 ಎಸಳು, ಚಕ್ಕೆ 1 ಇಂಚು, ಲವಂಗ 6, ಶುಂಠಿ 5 ಇಂಚು, ಧನಿಯಾ ಪುಡಿ 4 ಚಮಚ. ಈ ರೀತಿ ಎಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡು ನಾವು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಧನಿಯಾ ಪುಡಿ, ತೆಂಗಿನಕಾಯಿ, ಶುಂಠಿ ಎಲ್ಲವನ್ನು, ಚಕ್ಕೆ ಲವಂಗ ಏನ್ ತಗೊಂಡಿದ್ದೀವಿ ಅದು ಎಲ್ಲ ಹಾಕೊಳ್ಳೋಣ. ಹಾಗೆ ಈರುಳ್ಳಿ ನಾವೇನ್ ತಗೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕೊಂಡು ಕೊತ್ತಂಬರಿ ಕಡ್ಡಿ. ಇಲ್ಲಿ ಈ ಮೆಣಸಿನ್ಕಾಯಿ ಏನ್ ತಗೊಂಡಿದ್ದೀವಿ ಇದನ್ನ ನಾವು ಎರಡೇ ಎರಡು ನಿಮಿಷ ನಾವು ಬಿಸಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಇದ್ರಲ್ಲಿ ಇರುವಂತಹ ರಾ ಸ್ಮೆಲ್ ಏನಿರುತ್ತೆ ಅದು ಹೋಗುತ್ತೆ ಹಾಗೂ ಇದು ಒಂದು ಒಳ್ಳೆ ಸ್ಮೆಲ್ ನ ಎನ್ಹಾನ್ಸ್ ಮಾಡುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ರುಬ್ಕೊಳ್ಳೋದಕ್ಕೂ ಮಿಕ್ಸಿನಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋದಕ್ಕೂ ತುಂಬಾ ಸಹಾಯ ಆಗುತ್ತೆ. ಹಾಗಾಗಿ 2 ನಿಮಿಷ ಫ್ರೈ ಮಾಡ್ಕೊಂಡು ಸ್ವಲ್ಪ ಇದನ್ನ ತಣ್ಣಗೆ ಮಾಡ್ಕೊಂಡು ಈ ರೀತಿ ಜಾರ್ಗೆ ಹಾಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರ್ ಹಾಕೊಳ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಇದು ಫೈನ್ ಪೇಸ್ಟ್ ರೆಡಿ ಆಗಿದೆ. ತುಂಬಾ ನುಣ್ಣಗೆ ಏನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿ ಇದ್ರು ನಡೆಯುತ್ತೆ. ಹಾಗೆ ನಾನಿಲ್ಲಿ ಈ ರೀತಿ 1 ಕಪ್ಪು ತೊಗರಿಕಾಯಿನ ಬಿಡಿಸ್ಕೊಂಡು ಈ ರೀತಿ ಅದ್ರ ಕಾಳುಗಳನ್ನ ತಗೊಂಡಿದ್ದೀನಿ.
ಹಸಿ ತೊಗರಿಕಾಯಿ, 3 ಮೀಡಿಯಂ ಟೊಮೆಟೊನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 1 kg ಅಕ್ಕಿನ ಸಣ್ಣಕ್ಕಿನ ತಗೊಂಡಿದ್ದೀನಿ. ಈಗ ಇದನ್ನ ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಪಲಾವ್ ಯಾವಾಗ ಮಾಡ್ತೀವಲ್ವ ಆವಾಗ ಅಕ್ಕಿನ ತೊಳ್ಕೊಳ್ಬೇಕು. ಇಲ್ಲಿ 2 ಬದನೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆಗೆ 1 ಕಪ್ಪು ಎಣ್ಣೆನ ಹಾಕೊಳ್ಳೋಣ. ಸುಮಾರು 200 ml ಎಣ್ಣೆನ ಹಾಕೊಂಡಿದ್ದೀನಿ. 200 to 250 ml ಅಷ್ಟು ಎಣ್ಣೆನ ನೀವು ಬಳಸ್ಕೊಳ್ಬೋದು. ಎಣ್ಣೆ ಕಾದ ನಂತರ 1 ಸ್ಪೂನು ನಾನು ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂದ ನಂತರ ನಾವೇನು ಪಲಾವ್ ಎಲೆ ತಗೊಂಡಿದ್ದೀವಲ್ವಾ ಅದನ್ನ ಹಾಕೊಳ್ಳೋಣ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಳೋಣ. 20 ಸೆಕೆಂಡ್ ಇದನ್ನ ನಾವು ಕರ್ಬೇವು ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾವೇನ್ ಈರುಳ್ಳಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀವಲ್ಲ ಅದನ್ನು ಕೂಡ ನಾವು ಇವಾಗ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಈ ಹಂತದಲ್ಲೇ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಉಪ್ಪನ್ನು ಕೂಡ ಹಾಕೊಂಡು ಒಂದ್ಸರಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಪುದೀನ ಎಲೆ ನಾವೇನ್ ತಗೊಂಡಿದ್ದೀವಿ ಅದನ್ನ ಹಾಕೊಳ್ಳೋಣ. ಈ ರೀತಿ ಎಣ್ಣೆನಲ್ಲೇನೆ ಪುದೀನ ಎಲೆ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಆಗುತ್ತೆ ಪಲಾವು. ಹಾಗೆ ನಾವ್ ಏನು ಬದ್ನೆಕಾಯಿ ತಗೊಂಡಿದ್ದೀವಲ್ಲ ಅದನ್ನು ಕೂಡ ಈ ರೀತಿ ಎಣ್ಣೆಗೆ ಸೇರಿಸ್ಕೊಳ್ಳೋಣ. ಹಾಗೆ ತೊಗರಿ ಕಾಳನ್ನ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ಹಾಕೊಂಡು ಒಂದ್ ನಿಮಿಷ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಹಾಕಿರೋದ್ರಿಂದ ಬೇಗ ಬೇಯುತ್ತೆ ಹಾಗೂ ಉಪ್ಪು ಎಲ್ಲ ಕಾಳುಗಳಿಗೂ ಎಲ್ಲ ಹಿಡಿಯುತ್ತೆ. ಈಗ ಒಂದ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ, ಈರುಳ್ಳಿ, ಬದನೆಕಾಯಿ, ತೊಗರಿ ಕಾಳು ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ನಾವು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ವಾ ಅದನ್ನ ಇವಾಗ ಹಾಕೊಳ್ಬೇಕು. ನೋಡಿ, ಈ ರೀತಿ ಮಸಾಲೆ ಹಾಕೊಂಡು ಮಸಾಲೆ ಕೂಡ ಚೆನ್ನಾಗಿ ಒಂದ್ ನಿಮಿಷ ಬೇಯಿಸ್ಕೊಳ್ಳೋಣ. ಯಾಕಂದ್ರೆ ಇದು ಹಸಿ ಮಸಾಲೆ ಆಗಿರೋದ್ರಿಂದ ಎಣ್ಣೆನಲ್ಲಿ ಹುರ್ಕೊಳ್ಬೇಕು ನಾವು. ಒಂದೇ ಒಂದ್ ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ನೋಡಿ ಈ ರೀತಿ ಎಣ್ಣೆ ಎಲ್ಲ ಬಿಡುತ್ತೆ. ಇದು ಕಾಣಿಸುತ್ತೆ ನಿಮಗೆ, ನೋಡ್ಬೋದು ನೀವು ವಿಡಿಯೋನಲ್ಲಿ. ಹಾಗೆ ಮಸಾಲೆ ಜಾರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಮೆತ್ಕೊಂಡಿತ್ತು, ಅದಕ್ಕೂ ನೀರ್ ಹಾಕೊಂಡು ಆ ನೀರ್ನು ಹಾಕೊಂಡಿದ್ದೀನಿ. ಈಗ ಟೊಮೆಟೊ ಕೂಡ ನಾವು ಬೆರೆಸ್ಕೊಳ್ಳೋಣ ಪಲಾವ್ ಪಾತ್ರೆಗೆ.
ಈಗ ಇದೆಲ್ಲ ಹಾಕಿರೋದ್ರಿಂದ ಮತ್ತೆ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆನಲ್ಲೇ ನಾವು ಈ ರೀತಿ ಫ್ರೈ ಮಾಡ್ಕೊಳ್ತಿರೋದ್ರಿಂದ ತುಂಬಾ ಚೆನ್ನಾಗಿ ಒಂದು ಟೇಸ್ಟಿಯಾದ ಪಲಾವು ರೆಡಿ ಆಗುತ್ತೆ. ಈಗ ನಾನು ಇದಕ್ಕೆ ಅಳತೆಗೆ ತಕ್ಕಷ್ಟು ನೀರ್ನ ಬೆರೆಸ್ಕೊಳ್ತಾ ಇದ್ದೀನಿ. 4 ಗ್ಲಾಸು ಅಕ್ಕಿ ತಗೊಂಡಿರೋದ್ರಿಂದ ನಾನಿಲ್ಲಿ 8 ಗ್ಲಾಸ್ ನೀರ್ನ ಬಳಸ್ಕೊಂಡಿದ್ದೀನಿ. ಹಾಗೂ ಮಸಾಲೆ ಜಾರ್ಗೆ 1 ಗ್ಲಾಸ್ ನೀರ್ನ ಹಾಕೊಂಡಿದ್ದೀನಿ. ಟೋಟಲ್ ಆಗಿ 9 ಗ್ಲಾಸ್ ನೀರ್ನ ಹಾಕೊಂಡಿದ್ದೀವಿ. ಈಗ ನೀರ್ನ ಲಿಡ್ ಕ್ಲೋಸ್ ಮಾಡ್ಕೊಂಡು ಕುದಿಸ್ಕೊಳ್ಳೋಣ. ಕುಕ್ಕರ್ ಅಲ್ಲಿ ಮಾಡೋದಾದ್ರೆ 8 ಗ್ಲಾಸ್ ನೀರು ಸಾಕಾಗುತ್ತೆ. ನಾನಿಲ್ಲಿ ಓಪನ್ ಲಿಡ್ ಆಗಿ ಮಾಡ್ತಿರೋದ್ರಿಂದ 9 ಗ್ಲಾಸ್ ನೀರ್ನ ತಗೊಂಡಿದ್ದೀನಿ. ಈಗ ನೀರ್ ಕುದೀತಾ ಇದೆ. ಅಕ್ಕಿನ ನಾವೇನು ತೊಳೆದು ರೆಡಿ ಮಾಡ್ಕೊಂಡಿದೀವಲ್ಲ, ಆ ಅಕ್ಕಿನ ನಾವು ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಎಷ್ಟು ರಿಚ್ ಆಗಿ ರೆಡಿ ಆಗ್ತಾ ಇದೆ. ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಇದು. ಈಗ ಲಿಡ್ ಕ್ಲೋಸ್ ಮಾಡಿ ನಾವು ಇದನ್ನ ಬೇಯೋದಕ್ಕೆ ಬಿಡೋಣ. ಈ ಹಂತದಲ್ಲಿ ನೀವು ಬೇಕಿದ್ರೆ ಉಪ್ಪು ಸರಿಗಿದ್ಯಾ ಅಂತ ನೋಡ್ಕೊಳ್ಬೋದು. ನಾನು ನೋಡಿದೀನಿ, ಉಪ್ಪು ಕರೆಕ್ಟ್ ಆಗಿ ಸರಿ ಇದೆ. ಈ ರೀತಿ ಮಧ್ಯದಲ್ಲಿ ಮತ್ತೊಂದ್ಸಲ ಲಿಡ್ ಓಪನ್ ಮಾಡಿ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿ ಎಲ್ಲ ಕಡೆ ಅಕ್ಕಿ ತರಕಾರಿ ಎಲ್ಲ ಸೇರ್ಕೊಳ್ಳುತ್ತೆ. ಈಗ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಮತ್ತೆ ಲಿಡ್ ಕ್ಲೋಸ್ ಮಾಡಿ ಬಿಡೋಣ. ಅಕ್ಕಿನ ಬೇಯಿಸ್ಕೊಳ್ಳೋಣ. ಸುಮಾರು 5 ನಿಮಿಷ ಅಕ್ಕಿ ಬೇಯುತ್ತೆ. ಚೆನ್ನಾಗಿ ರುಚಿಯಾಗಿ ಒಂದು ಅರೋಮ್ಯಾಟಿಕ್ ಆಗಿ ಒಂದು ಸ್ಮೆಲ್ ಬರ್ತಾ ಇರುತ್ತೆ. ಈ ಹಂತದಲ್ಲಿ ತುಂಬಾ ಚೆನ್ನಾಗಿ ಸುಲಭವಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ನ ಬಳಸಿ ಮಾಡ್ಕೊಳ್ಬೋದು. ನೋಡಿ, ಆಲ್ಮೋಸ್ಟ್ 80% ಅಕ್ಕಿ ಬೆಂದೋಗಿದೆ. ಈಗ ಮತ್ತೊಮ್ಮೆ ಲಿಡ್ ಕ್ಲೋಸ್ ಮಾಡಿ ಈ ಹಂತದಲ್ಲಿ ಉರಿನ ಸ್ವಲ್ಪ ಫ್ಲೇಮ್ ನ ಕಡಿಮೆ ಮಾಡ್ಕೊಳ್ಳೋಣ. ಮೀಡಿಯಂ ಟು ಹೈ ಫ್ಲೇಮ್ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಉರಿ ಇದ್ರೆ ತಳ ಹತ್ಬಿಡುತ್ತೆ. ಹಾಗಾಗಿ ನೋಡಿ ಈಗ ಚೆನ್ನಾಗಿ ಅಕ್ಕಿ ಬೆಂದಿದೆ. ಒಂದ್ 5 ನಿಮಿಷ ಆಗಿದೆ. ನೋಡಿ ಎಷ್ಟು ಕರೆಕ್ಟ್ ಆಗಿ ಪಲಾವು ಅಕ್ಕಿ ಅನ್ನ ಉದ್ರುದ್ರಾಗಿ ರೆಡಿ ಆಗಿದೆ. ಎಷ್ಟು ಸುಲಭವಾದ ರೆಸಿಪಿ, ಎಷ್ಟು ಕಲರ್ಫುಲ್ ಆಗಿ ಕೂಡ ಕಾಣಿಸ್ತಾ ಇದೆ. ನೀವು ನೋಡ್ತಿರ್ಬೋದು, ತುಂಬಾ ಬಿಸಿ ಬಿಸಿಯಾಗಿ ರುಚಿಯಾಗಿ ರೆಡಿ ಆಗಿದೆ. ಈ ರೀತಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಫ್ಲೇಮ್ ಆಫ್ ಮಾಡ್ಕೊಂಡು ನಾವು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಒಳ್ಳೆ ದಮ್ಮಲ್ಲಿ ಇದು ಇನ್ನ 10% ಏನಿರುತ್ತೆ ಅದು ಬೇಯುತ್ತೆ. ಈಗ ಅಕ್ಕಿ ನೋಡ್ಬೋದು, 90% ಅಕ್ಕಿ ಬೆಂದಿದೆ. ಲಿಡ್ ಕ್ಲೋಸ್ ಮಾಡಿ ಬಿಟ್ಟಿದ್ದೆ 2 ನಿಮಿಷ. ಈಗ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರಿಚ್ ಆಗಿ ಕಾಣಿಸ್ತಾ ಇದೆ. ತೊಗರಿಕಾಯಿ ಸೀಸನಲ್ ಆಗಿರೋದ್ರಿಂದ ನಾವು ಆದಷ್ಟು ತೊಗರಿಕಾಯಿನ ಈ ರೀತಿ ಬಳಸ್ಕೊಳ್ಳೋದಕ್ಕೆ ಟ್ರೈ ಮಾಡೋಣ ನಮ್ಮ ಡೈಲಿ ರೆಸಿಪಿಗಳಲ್ಲಿ.
ಈ ರೆಸಿಪಿ ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಹಾಗೆ ರೆಸಿಪಿನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. This is Keerthana Cooking Channel signing off. Thank you so much.